ವಿಜಯೇಂದ್ರಗೆ yatnal ಕೊಟ್ಟಿದ್ದಂತ ಶಾಕ್. ಸಂಕ್ರಾಂತಿ ಬಳಿಕ ಕುರ್ಚಿ ಬಿಟ್ಟುಕೊಡ್ತಾರ BY Vijayendra? HDK 100 ಕೋಟಿ secret, ST Somashekar big bomb. BY Vijayendra ಇವರು bjp ರಾಜ್ಯಾಧ್ಯಕ್ಷರಾದಾಗಿನಿಂದ ರಾಜ್ಯ bjpಯಲ್ಲಿ ಒಂದಿಲ್ಲೊಂದು ಗದ್ದಲ, ಗಲಾಟೆ, ಕಿತ್ತಾಟ, ಮನಸ್ತಾಪಗಳು ನಡೆಯುತ್ತಲೇ ಇವೆ. ಏಕೆಂದ್ರೆ BY Vijayendra ಅವರಿಗೆ ರಾಜ್ಯಾಧ್ಯಕ್ಷರಾಗೋ ಕನಿಷ್ಠ ಅರ್ಹತೆಯೂ ಇರಲಿಲ್ಲ. ಇವರು ರಾಜ್ಯ bjpಯಲ್ಲಿ ಹಿರಿಯ ನಾಯಕರಲ್ಲ, ಜೊತೆಗೆ ರಾಜಕೀಯ ಅನುಭವವಾಗ್ಲಿ ಪಕ್ಷವನ್ನ ಗೆಲ್ಲಿಸಿಕೊಂಡು ಬರೋ ಚಾಕಚಕ್ಯತೆಯಾಗ್ಲಿ ಇರಲಿಲ್ಲ. ಹೀಗಿದ್ರೂ ಕೇವಲ ಮಾಜಿ ಸಿಎಂ BS ಯಡಿಯೂರಪ್ಪನವರ ಮುಖ ನೋಡಿ ಮೊದಲ ಸಲ MLA ಆಗಿದ್ದ BY Vijayendra ಅವರಿಗೆ ಹೈಕಮಾಂಡ್ ಮಣೆ ಹಾಕಿದ್ದು ಎಷ್ಟು ಸರಿ ಅಂತೇಳಿ yatnal ಬಣ ಸಿಡಿದಿದೆ. ಜೊತೆಗೆ vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸಲೇಬೇಕು ಅಂತೇಳಿ ಪಟ್ಟು ಹಿಡಿದು ಕೂತಿದೆ. ಆದ್ರೀಗ ಹೈಕಮಾಂಡ್ yatnal ಬಣದ ಮಾತಿಗೆ ಕಿವಿ ಕೊಟ್ಟಂತೆ ಕಂಡು ಬರ್ತಿದೆ. ಹೀಗಾಗಿ ರಾಜ್ಯ bjpಯಲ್ಲಿ ಜೇನುಗೂಡಿಗೆ ಕಲ್ಲು ಹೊಡೆದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದ್ರೆ ಸಂಕ್ರಾಂತಿ ನಂತರ vijayendra ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯುತ್ತಾರಾ? HD Kumaraswamy 100 ಕೋಟಿ ಸೀಕ್ರೆಟ್ ಬಗ್ಗೆ ST Somashekar big bomb ಸ್ಫೋಟಿಸಿದ್ದಕ್ಕೆ ರಾಜ್ಯ bjp ಚಿಂದಿ ಚಿತ್ರಣವಾಗೋದಾದ್ರೂ ಯಾಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjpಯಲ್ಲಿ ಕುರ್ಚಿ ಕಚ್ಚಾಟ ತಣ್ಣಗಾಗೋ ಯಾವ ಲಕ್ಷಣಗಳು ಕಾಣ್ತಿಲ್ಲ. bjp ರಾಜ್ಯಾಧ್ಯಕ್ಷ BY Vijayendra ಬದಲಾವಣೆಗೆ ಪಟ್ಟು ಹಿಡಿದಿರುವ ಶಾಸಕ basangouda patil yatnal ಬಣದ ಮುಖಂಡರು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ 100 ಕ್ಷೇತ್ರಗಳ ಸಂಪೂರ್ಣ ಜವಾಬ್ದಾರಿ ತಮಗೆ ನೀಡುವಂತೆ ವರಿಷ್ಠರ ಮುಂದೆ ಬೇಡಿಕೆ ಇಡಲು ಚಿಂತನೆ ನಡೆಸಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ನೆರವಾಗುತ್ತೇವೆ ಎಂಬ ಭರವಸೆ ನೀಡುವ ಉದ್ದೇಶ ಒಂದು ಕಡೆಯಾದ್ರೆ, vijayendra ಮುಖ್ಯಮಂತ್ರಿ ಗಾದಿಗೆ ಬರದಂತೆ ತಡೆಯಬೇಕೆಂಬುದು ಇದರ ಹಿಂದಿನ ಎರಡನೇ ಉದ್ದೇಶವಾಗಿದೆ. 100 ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ತಮಗೆ ಬಿಡಬೇಕು, ಜೊತೆಗೆ ಆ ಕ್ಷೇತ್ರಗಳ ಖರ್ಚು ವೆಚ್ಚವನ್ನ ತಾವೇ ಭರಿಸುತ್ತೇವೆ ಎಂಬ ಭಾರಿ ಬೇಡಿಕೆ ಮುಂದಿಡುವ ಯೋಚನೆ ಇದೆ. ಆದ್ರೆ ಇದಕ್ಕೆ bjp ವರಿಷ್ಠರು ಒಪ್ಪಿಗೆ ನೀಡುವ ಬಗ್ಗೆ ಅನುಮಾನ ವ್ಯಕ್ತವಾಗ್ತಿದೆ. ಇದರ ಬೆನ್ನಲ್ಲೇ yatnal ಬಣ ವಕ್ಫ್ ವಿರುದ್ಧದ ಮೂರನೇ ಹಂತದ ಹೋರಾಟಕ್ಕೂ ಸಜ್ಜಾಗಿದೆ. ಈಗಾಗಲೇ ಎರಡನೇ ಹಂತದ ಹೋರಾಟಕ್ಕೆ ಧುಮುಕಿರುವ ರೆಬೆಲ್ಸ್ ಟೀಮ್ ಹೋರಾಟವನ್ನ ಮತ್ತಷ್ಟು ತೀವ್ರಗೊಳಿಸುವುದಕ್ಕೆ ನಿರ್ಧಾರ ಮಾಡಿದೆ. ಯಾವ ಯಾವ ಜಿಲ್ಲೆಯಲ್ಲಿ ಹೋರಾಟ ಮಾಡಿಲ್ವೋ ಆ ಜಿಲ್ಲೆಗಳಲ್ಲಿ ಹೋರಾಟ ನಡೆಸಿ ವರದಿ ಸಂಗ್ರಹಿಸುವುದಕ್ಕೆ ನಿರ್ಧಾರ ಮಾಡಲಾಗಿದೆ. ವಕ್ಫ್ ಬೋರ್ಡ್ ವಿರುದ್ಧ ನಮ್ಮ ಹೋರಾಟ ನಿಲ್ಲೋದಿಲ್ಲ, ಮೂರನೇ ಹಂತದ ಹೋರಾಟವನ್ನು ಮಾಡುತ್ತೇವೆ ಅಂತೇಳಿ ಶಾಸಕ basangouda patil yatnal ಕರೆ ಕೊಟ್ಟಿದ್ದಾರೆ. ಶಾಶ್ವತವಾಗಿಯೇ ವಕ್ಫ್ ಬೋರ್ಡ್ ಕಾನೂನು ತೆಗೆದು ಹಾಕಬೇಕು ಅಂತಾನೂ ಆಗ್ರಹಿಸಿದ್ದಾರೆ. BY Vijayendra ಅವರಿಗೆ ಪುಕ್ಕ ಪುಕ್ಕ, ಮುಂದಿನ ಕಾರ್ಯತಂತ್ರಕ್ಕೆ ಭಾರಿ ಸಿದ್ಧತೆ. ಒಂದು ಕಡೆ yatnal ಟೀಮ್ ಮೂರನೇ ಹಂತದ ವಕ್ಫ್ ಹೋರಾಟಕ್ಕೆ ಸಜ್ಜಾಗಿದ್ರೆ, ಇತ್ತ bjp ರಾಜ್ಯಾಧ್ಯಕ್ಷ BY Vijayendra ಪಕ್ಷವನ್ನ ಸಂಘಟಿಸುವ ಕೆಲಸದಲ್ಲಿ ಹೆಚ್ಚು ಬ್ಯುಸಿಯಾಗಿದ್ದಾರೆ. ಪಕ್ಷವನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಕಳೆದ ವಿಧಾನಸಭೆ, ಲೋಕಸಭೆ ಚುನಾವಣೆಗಳಲ್ಲಿ ಸೋತಿರುವವರ ಜೊತೆ ಇವತ್ತು ಸಭೆ ನಡೆಸಲಿದ್ದಾರೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ vijayendra ಸಭೆ ಕರೆದಿದ್ದಾರೆ. ಚುನಾವಣೆಯಲ್ಲಿ ಸೋತಿರುವುದು ಒಂದು ಕಡೆಯಾದ್ರೆ, ಮುಂದೆ ಅದ್ಯಾವ ರೀತಿ ಅಧಿಕಾರಕ್ಕೆ ಬರುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಚರ್ಚೆ ನಡೆಸಲಿದ್ದಾರೆ. ಇನ್ನು ಮುಂದೆ ಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳ ಬಗ್ಗೆಯೂ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಆ ಮೂಲಕ ತಮ್ಮ ನಾಯಕತ್ವ ಉತ್ತಮವಾಗಿದೆ ಅಂತ ಹೈಕಮಾಂಡ್ ಮಟ್ಟದಲ್ಲಿ ಬಿಂಬಿಸಿಕೊಳ್ಳಲು BY Vijayendra ಇನ್ನಿಲ್ಲದ ಕಸರತ್ತನ್ನ ಮಾಡ್ತಿದ್ದಾರೆ.
HDK ವಿರುದ್ಧ ST Somashekar 100 ಕೋಟಿ ಬಾಂಬ್, 60% ಕಮಿಷನ್ಗೆ ಬಿಜೆಪಿಗರಿಂದಲೇ ತಿರುಗೇಟು. ಹೌದು ವೀಕ್ಷಕರೇ, ಸರ್ಕಾರದ ವಿರುದ್ಧ 60% ಕಮಿಷನ್ ಆರೋಪಿಸಿರುವ ಕೇಂದ್ರ ಸಚಿವ HD Kumaraswamy ವಿರುದ್ಧ bjp ಶಾಸಕ ST Somashekar ತೀವ್ರ ವಾಗ್ದಾಳಿ ಮಾಡಿದ್ದಾರೆ. ಪದೇ ಪದೇ congress ನಾಯಕರ ಜೊತೆ ಕಾಣಿಸಿಕೊಳ್ಳುತ್ತಿರುವ ST Somashekar ನಿನ್ನೆ ಕುಮಾರಸ್ವಾಮಿ ವಿರುದ್ಧ ಸಿಡಿದೆದ್ದಿದ್ರು. ಮಗನ ಚುನಾವಣೆಗೆ 100 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಏನ್ ಆಲೂಗಡ್ಡೆ ಬೆಳೆದು ಸಂಪಾದನೆ ಮಾಡಿದ್ರ? ಗಾಳಿಯಲ್ಲಿ ಗುಂಡು ಹೊಡೆಯೋದನ್ನ ಮೊದಲು ಬಿಡಿ ಅಂತೇಳಿ ಕುಮಾರಸ್ವಾಮಿ ವಿರುದ್ಧ bjp ಶಾಸಕ ST Somashekar ಆಕ್ರೋಶ ಹೊರಹಾಕಿದ್ದಾರೆ. ಪಕ್ಷವನ್ನ ಗಟ್ಟಿ ಮಾಡಿ ಅಧಿಕಾರಕ್ಕೆ ಬರೋದ್ರ ಬಗ್ಗೆ ಯೋಚನೆ ಮಾಡಬೇಕಿದ್ದ bjp ಬಣ ಬಡಿದಾಟಕ್ಕೆ ಸಿಲುಕಿ ಅಲ್ಲೋಲ ಕಲ್ಲೋಲ ಆಗುವಂತಾಗಿದೆ. ಪಕ್ಷದಲ್ಲಿ ಕಚ್ಚಾಟ ಜೋರಾಗ್ತಾನೆ ಇದೆ. ಆದ್ರೆ ಹಿರಿಯ ನಾಯಕರು ಮಾತ್ರ ಸದ್ಯ ಮೌನ ಮುರಿದಿದ್ದು ಸದ್ಯದಲ್ಲೇ ಎಲ್ಲವೂ ಬಗೆಹರಿಯುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಅದೇನೇ ಇದ್ರೂ ರಾಜ್ಯ ಬಿಜೆಪಿಯಲ್ಲಿನ ಈ ಕಚ್ಚಾಟ BY Vijayendra ಅವರ ಬುಡಕ್ಕೆ ಬಿಸಿನೀರು ಕಾಯಿಸುತ್ತಿರೋದಂತೂ ಸುಳ್ಳಲ್ಲ. ಹಾಗಾದ್ರೆ ಈ ಹಿಂದೆ ಪಕ್ಷದಲ್ಲಿ ಡಿಸಿಎಂಗಳಾಗಿದ್ದ ಗೋವಿಂದ ಕಾರಜೋಳ, CN Ashwath Narayan ಅವರು ಮೂಲೆ ಗುಂಪಾದಂತೆ BY Vijayendra ಕೂಡ ಮೂಲೆ ಗುಂಪಾಗ್ತಾರ? ನಳಿನ್ ಕುಮಾರ್ ಕಟೀಲ್ ರಂತೆ vijayendra ಕೂಡ ಕುರ್ಚಿಯಿಂದ ಕೆಳಗಿಳಿದ ಮೇಲೆ ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಅನ್ನೋ ರೀತಿ ಆಗಿಬಿಡ್ತಾರ? BL Santosh ಬಣ ರಾಜ್ಯದಲ್ಲಿ BY Vijayendra ಬೆಳೆಯೋದಕ್ಕೆ ಬಿಡೋದೇ ಇಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel subscribe ಮಾಡ್ಕೊಳ್ಳಿ.